ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅರಣ್ಯ ಹಕ್ಕು ಕಾಯಿದೆ ತಿದ್ದುಪಡಿ ನಿರ್ಣಯಕ್ಕೆ ಒಪ್ಪಿಗೆ ನೀಡಿದ ರಾಜ್ಯ ಸರ್ಕಾರ, ಶಾಸಕ ಭೀಮಣ್ಣ ನಾಯ್ಕ್. ನಿಯಮಾವಳಿ ಮೀರಿದ ಮೂರು ಕ್ಲಿನಿಕ್ಗಳಿಗೆ ಬೀಗ ಜಡಿದ ಟಿ ಎಚ್ ಒ ಡಾಕ್ಟರ್ ನರೇಂದ್ರ ಪವಾರ್. ಅನಾಥ ಶವದ ಶವಸಂಸ್ಕಾರ ಮಾಡಿದ ಪುನೀತ್ ರಾಜ್ಕುಮಾರ ಆಶ್ರಯಧಾಮ ಅನಾಥಾಶ್ರಮದ ನಾಗರಾಜ್ ನಾಯ್ಕ್. ಶಿರಸಿಯಲ್ಲಿ ವಿಶೇಷವಾಗಿ ಆಚರಣೆ ಮಾಡಿದ ಕಾರ್ಗಿಲ್ ವಿಜಯ್ ದಿವಸ್. ಸೋರುತ್ತಿರುವ ಶಾಲೆಗಳಿಗೆ ಭೇಟಿ ನೀಡಿ ಸ್ಥಳದಲ್ಲೇ ಪರಿಹಾರ ಒದಗಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಅರಣ್ಯ ಹಕ್ಕು ಕಾಯಿದೆ ತಿದ್ದುಪಡಿ ನಿರ್ಣಯ ಗೊಂದಲಕ್ಕೆ ಕಾರಣವಾಗಿದೆ. ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯ್ಕ್. ಪಿಎಸ್ಐ ಆಗಿ ಪದೋನ್ನತಿ ಹೊಂದಿ ವರ್ಗಾವಣೆಗೊಂಡ ಎಎಸ್ಐ ಅಶೋಕ್ ರಾಥೋಡ್. ಗಾಯಗೊಂಡ ಹಸುವಿಗೆ ಚಿಕಿತ್ಸೆಗೆ ಒಳಪಡಿಸಿ ಮಾನವೀಯತೆ ಮೆರೆದ ಭೀಮಗರ್ಜನೆ ತಂಡ.
ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ರಾಜ್ಯ ಸರ್ಕಾರ ನಿರ್ಣಯ ಮಾಡಿ ಕೇಂದ್ರ ಸರ್ಕಾರಕ್ಕೆ ನೀಡಲಿದೆ. ಇದರೊಂದಿಗೆ ಅರಣ್ಯ ಹಕ್ಕುದಾರರ ಬಹು ವರ್ಷಗಳ ಕನಸು ಹತ್ತಿರವಾಗುವ ಕಾಲ ಸನ್ನಿಹಿತವಾಗುತ್ತಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ತಮ್ಮ ಕಾರ್ಯಾಲಯದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮುಖಾಂತರ ಇಲ್ಲಿರ್ತಕ್ಕಂಥ ಎಲ್ಲ ಅತಿಕ್ರಮಣದಾರರಿಗೆ ಅವರ ಸಕ್ರಮವನ್ನು ಮಾಡಿಕೊಡುವಲ್ಲಿ ಅವರು ಕೂಡ ಪ್ರಯತ್ನವನ್ನು ಪಡಬೇಕು ಅನ್ನೋ ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೀನಿ ನಾನು. ಅದ್ರ ಜೊತೆಯಲ್ಲಿ ನಾನು ಹಲವಾರು ಕ್ವಶನನ್ನು ಹಾಕಿದ್ದೀನಿ. ನಾನು ಅರಣ್ಯದಿಂದ ನಮ್ಮ ರೈತರಿಗೆ ಆಗ್ತಕ್ಕಂಥ ಸವಲತ್ತೇನು, ಅದರಿಂದ ಏನೇನು ಉಪಯೋಗವನ್ನು ಪಡಿಬಹುದು ಅನ್ನೋಂಥ ವಿಚಾರವನ್ನು ಕೂಡ ನಾನು ನನ್ನ ಪ್ರಶ್ನೆಯಲ್ಲಿ ಕೂಡ ಇಟ್ಟಿದ್ದೆ ನಾನು. ಅದರಲ್ಲಿ ಎಲ್ಲವನ್ನು ಕೂಡ ಕೂಲಂಕಷವಾಗಿ ಮಾಹಿತಿಯನ್ನು ಕೂಡ ಕೊಟ್ಟಿರುವಂತಹದ್ದು. ಬೆಟ್ಟ ಲ್ಯಾಂಡ್, ಹಿಂದೆ ಬೆಟ್ಟ ಲ್ಯಾಂಡು ಹಲವಾರು ವರ್ಷಗಳಿಂದ ಬಾಗಾಯತರಿಗೆ ಕೆಲವರು ಎಲ್ಲರಿಗೂ ಕೂಡ ಎಂಟು ಒಂಬತ್ತು ಎಕರೆ ಒಂದು ಎಕರೆಗೆ ಕೊಟ್ಟಿರುವಂತಹದ್ದು. ಅದು ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಅದನ್ನು ಕೈ ಬಿಡಬೇಕು, ಅದು ಸರ್ಕಾರದ ವಶಕ್ಕೆ ತಗೊಳ್ಬೇಕು ಅಂತ ವಿಚಾರ ಏನಿತ್ತು ಅದನ್ನು ಕೂಡ ನಾನು ಹಿಂದಿನ ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿ ಅದು ಹಿಂದೆ ಹೇಗಿತ್ತು ಅದೇ ರೀತಿ ಬಾಗಾಯತದಾರರಿಗೆ ಕೊಡಬೇಕು ಅಂತ ವಿನಂತಿ ಏನಿತ್ತು, ಅದನ್ನು ಕೂಡ ಈ ಬಾರಿ ಮತ್ತೆ ಅದನ್ನು ಕಾರ್ಯರೂಪಕ್ಕೆ ತರ ತರ್ತೀವಿ ಅನ್ನೋ ಮಾತಿನ ಜೊತೆಯಲ್ಲಿ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಮಾನ್ಯ ಶಾಂತಾರಾಮ ಹೆಗಡೆ ದೇಶಪಾಂಡೆ ಅವರು ಅವರ ಪ್ರಯತ್ನದಿಂದನೂ ಕೂಡ ಬೆಟ್ಟ ಲ್ಯಾಂಡಲ್ಲಿ ಇರ್ತಕ್ಕಂಥ ನಾವು ಪೂರ್ತಿಯನ್ನು ಕೇಳಿದ್ರು. ಅವಾಗ ಮಾಹಿತಿಯನ್ನು ಕೊಟ್ಟರು. ನಾನು ಅದರ ಸಮಿತಿಯನ್ನು ಮಾಡಿ, ಅದರ ಕೂಲಂಕಷವಾಗಿ ಚರ್ಚೆಯನ್ನು ಮಾಡಿ, ಅದರ ಕಾರ್ಯರೂಪಕ್ಕೆ ತರುವಲ್ಲಿ ನಾನು ಪ್ರಯತ್ನವನ್ನು ಪಡ್ತೀನಿ ಅನ್ನುವಂಥ ಮಾತು ಅಂದಿನ ಸದನ ಹೇಳ್ತಿರ್ತಕ್ಕಂಥ ಮಾತನ್ನು ಮೊನ್ನೆ ನಡೆದಂಥ ಸದನದಲ್ಲೂ ಕೂಡ ಅವರು ಸರಿಯಾದ ಒಂದು ಮಾಹಿತಿಯನ್ನು, ಉತ್ತರವನ್ನು ಸರ್ಕಾರಕ್ಕೆ ಕೊಟ್ಟಿರುವಂಥದ್ದು. ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಹಲವಾರು ವರ್ಷಗಳಿಂದ ಏನು ಅತಿಕ್ರಮಣದ ತೊಂದರೆ ಏನಿತ್ತು, ಆ ತೊಂದರೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳು ಕೂಡ ಭಾಗಿಯಾಗಿರುವಂಥದ್ದು. ಅತಿಕ್ರಮಣ ಹೋರಾಟಗಾರರು ನಮ್ಮ ರವೀಂದ್ರ ನಾಯ್ಕರು ಕೂಡ ಹಲವಾರು ವರ್ಷಗಳಿಂದ ಪ್ರಯತ್ನ ಮಾಡಿರುವಂಥದ್ದು. ಹೀಗೆ ಘಟಕಗಳು ಕೂಡ ಬಹಳಷ್ಟು ಜನ ಪ್ರಯತ್ನ ಪ- ಪಟ್ಟಿರುವಂಥದ್ದನ್ನು ಇಲ್ಲಿ ಸ್ಮರಿಸ್ತೇನೆ ನಾನು. ಆದರೆ ನಾನು ಕೂಡ ಹೇಳಿದಂಥ ಸಂದರ್ಭವನ್ನು ಸರಿಯಾದ ರೀತಿಯಲ್ಲಿ ಬಳಕೆಯನ್ನು ಮಾಡ್ಕೊಳ್ಳೋ ಮುಖಾಂತರ ಮೊನ್ನೆನೂ ಕೂಡ ನಾನು ಮತ್ತೆ ಪ್ರಸ್ತಾಪನೆ ಮಾಡಿದಾಗ ಮಂತ್ರಿಗಳು ಸರಿಯಾದ ಲಿಖಿತವಾದ ಉತ್ತರವನ್ನು ಕೊಟ್ಟರು.
ಕೆಪಿಎಂಇ ಕಾಯ್ದೆ ಅಡಿಯಲ್ಲಿ ಅಗತ್ಯ ನಿಯಮಗಳನ್ನು ಪಾಲಿಸದೆ ವೈದ್ಯಕೀಯ ವೃತ್ತಿಯಲ್ಲಿ ನಿರತರಾಗಿದ್ದ ಯಲ್ಲಾಪುರ ತಾಲೂಕಿನ ಕಿರುವತ್ತಿಯ ಮೂರು ಖಾಸಗಿ ಆಸ್ಪತ್ರೆಗಳಿಗೆ ಬೀಗ ಜಡಿಯಲಾಗಿದೆ. ಗುರುಪ್ರಸಾದ್ ಪಾಲಿ ಕ್ಲಿನಿಕ್, ಕೀರ್ತಿ ಕ್ಲಿನಿಕ್ ಹಾಗೂ ನೇಮಣ್ಣ ಗಲ್ಲಿಯ ಮನೆಯೊಂದರಲ್ಲಿ ನಡೆಸಲಾಗುತ್ತಿದ್ದ ಕ್ಲಿನಿಕ್ಗೆ ಇಂದು ಬೀಗ ಮುದ್ರೆ ಹಾಕಲಾಗಿದೆ. ಈ ಆಸ್ಪತ್ರೆಗಳಲ್ಲಿ ಕಾರ್ಯಾಚರಣೆ ನಡೆಸಿದ ಆರೋಗ್ಯ ಅಧಿಕಾರಿಗಳ ತಂಡ ಅನೇಕ ನ್ಯೂನತೆಗಳನ್ನು ಕಂಡುಹಿಡಿದಿದೆ. ವೇಸ್ಟ್ ಸರಿಯಾದ ಕ್ರಮದಲ್ಲಿ ವಿಲೇವಾರಿ ಮಾಡುತ್ತಿಲ್ಲ. ಸೂಜಿ, ಸಿರಂಜ್, ಕಾಟನ್, ಸಲೈನ್ ಬಾಟಲ್, ಕೆಥೆಟರ್, ಖಾಲಿ ಆಂಪಲ್ಗಳನ್ನು ನಿಯಮಾನುಸಾರ ವಿಲೇವಾರಿ ಮಾಡದೆ ತ್ಯಾಜ್ಯ ಸಾಗಿಸುವ ವಾಹನಗಳಲ್ಲಿ ವಿಲೇವಾರಿ ಮಾಡಲಾಗುತ್ತಿದೆ. ತಾಂತ್ರಿಕ ಪರಿಣಿತಿ ಇಲ್ಲದ, ನಿಗದಿತ ವಿದ್ಯಾರ್ಹತೆ ಇಲ್ಲದ ಸಿಬ್ಬಂದಿಗಳನ್ನು ಔಷಧ ವಿತರಣೆಗೆ, ರಕ್ತದ ಒತ್ತಡ, ಡಯಾಬಿಟಿಸ್ ಪರೀಕ್ಷೆಗೆ ನೇಮಿಸಿಕೊಳ್ಳಲಾಗಿದೆ ಎನ್ನುವ ಆರೋಪ ಕೇಳಿ ಬಂದಿದೆ. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್, ಆರೋಗ್ಯ ಶಿಕ್ಷಣಾಧಿಕಾರಿ ಎಸ್ ಟಿ ಭಟ್ ಹಾಗೂ ಇತರರು ಕಾರ್ಯಾಚರಣೆಯಲ್ಲಿ ತೊಡಗಿದ್ದರು. ಅನಾಥವಾಗುವ ಎಷ್ಟೋ ಶವಗಳಿಗೆ ಬಂಧುವಾಗಿ ಶಾಸ್ತ್ರೋಕ್ತವಾಗಿ ಶವ ಸಂಸ್ಕಾರ ನೆರವೇರಿಸುವ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮ ಸೇವಾ ಸಮಿತಿಯ ನಾಗರಾಜ್ ನಾಯ್ಕ್ ಇವರ ಪುಣ್ಯದ ಕೆಲಸಕ್ಕೆ ನಿಜಕ್ಕೂ ನಾವೆಲ್ಲರೂ ಹ್ಯಾಟ್ಸಪ್ ಹೇಳಲೇಬೇಕು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಕಾರ್ಗಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರಸ್ತೆ ಮೇಲೆ ಅಸಹಾಯಕ ಸ್ಥಿತಿಯಲ್ಲಿದ್ದ ಸುಮಾರು ಎಪ್ಪತ್ತು ವರ್ಷದ ವೃದ್ಧ ವ್ಯಕ್ತಿಯನ್ನು ಕಾರ್ಗಲ್ ಶರಾವತಿ ಗೂಡ್ಸ್ ವಾಹನ ಚಾಲಕರು ಮತ್ತು ಮಾಲೀಕ ಸಂಘದ ಅಬ್ದುಲ್ ನೂರಿದ್ ಹಾಗೂ ಜಗದೀಶ್ ಎಂಬುವರು ಕಾರ್ಗಲ್ ಪೊಲೀಸರ ಮೂಲಕ ಈ ಆಶ್ರಮಕ್ಕೆ ಸೇರಿಸಿದ್ದರು. ವಯೋವೃದ್ಧರಾಗಿದ್ದ ಇವರು ತಮ್ಮ ಹೆಸರನ್ನು ಸುಬ್ರಹ್ಮಣ್ಯ ಚನ್ನಪ್ಪ ಎಂದಷ್ಟೇ ಹೇಳುತ್ತಿದ್ದರು. ಸುಬ್ರಹ್ಮಣ್ಯ ಇವರು ಭಾನುವಾರ ಬೆಳಗ್ಗೆ ನಿಧನರಾಗಿದ್ದು, ಕಾರ್ಗಲ್ ಶರಾವತಿ ಗೂಡ್ಸ್ ವಾಹನ ಚಾಲಕರು ಮತ್ತು ಮಾಲೀಕರ ಸಂಘದವರ ಹಾಗೂ ಕಾರ್ಗಲ್ ಪೊಲೀಸ್ ಇವರ ಒಪ್ಪಿಗೆ ಮೇರೆಗೆ ಸುಬ್ರಹ್ಮಣ್ಯ ಇವರ ಅಂತ್ಯಕ್ರಿಯೆಯನ್ನು ನಾಗರಾಜ್ ನಾಯ್ಕರು ಭಾನುವಾರ ನೆಮ್ಮದಿ ರುದ್ರಭೂಮಿಯಲ್ಲಿ ಶಾಸ್ತ್ರೋಕ್ತವಾಗಿ ನೆರವೇರಿಸಿದರು.
ಕಾರ್ಗಿಲ್ ವಿಜಯೋತ್ಸವದ ಬೆಳ್ಳಿ ಹಬ್ಬದ ಅಂಗವಾಗಿ ಸಿರ್ಸಿ ದೇವಿಕೆರೆ ಭೂತಪ್ಪ ಕಟ್ಟೆಯ ಪಕ್ಕದಲ್ಲಿ ಶ್ರೀ ಸುಭಾಷ್ ಚಂದ್ರ ಬೋಸ್ ಕಾರ್ಯಪಡೆ ಮತ್ತು ನಿವೃತ್ತ ಸೈನಿಕರು ಸುಬೇದಾರ್ ರಾಮು, ದೇವಿಕೆರೆ ಯುವಕ ಮಂಡಳಿ, ದೇವಿಕೆರೆ ಗಜಾನನೋತ್ಸವ ಸಮಿತಿ, ಯುವ ಬ್ರಿಗೇಡ್ ಸಿರ್ಸಿ ಹಾಗೂ ನಿವೃತ್ತ ಸೈನಿಕರ ಸಂಘದ ಸಹಕಾರದೊಂದಿಗೆ ಕಾರ್ಗಿಲ್ ಯುದ್ಧದ ಮಹತ್ವಪೂರ್ಣ ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಗಿಲ್ ಯುದ್ಧದ ಬಗ್ಗೆ ವಿಶೇಷ ಕಿರುಚಿತ್ರವನ್ನು ನಿವೃತ್ತ ಸೈನಿಕ ಸುಬೇದಾರ್ ರಾಮು ಇವರಿಂದ ಆಯೋಜಿಸಲಾಗಿತ್ತು.
या कि शौर्य का चुनाव या कि हार का वो भाव, तुम ये सोच लो। वो दया का भाव या कि शौर्य का चुनाव या कि हार का वो भाव, तुम ये सोच लो। या कि पूरे हाल।
ಮಳೆಯಿಂದ ಸೋರುತ್ತಿದ್ದ ಶಾಲೆಗಳಿಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಸಿರ್ಸಿ ನಗರದ ನೆಹರು ನಗರದಲ್ಲಿ ಸರ್ಕಾರಿ ಉರ್ದು ಪ್ರಾಥಮಿಕ ಹಾಗೂ ಟಿಪ್ಪು ನಗರದ ಪ್ರಾಥಮಿಕ ಶಾಲೆ ಮತ್ತು ದೊಡ್ಡನಹಳ್ಳಿ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ಕೊಠಡಿ ಸ್ಥಳಾಂತರಕ್ಕೆ ಮತ್ತು ಸೋರಿಕೆ ತಡೆಯಲು ಹೊಸದಾಗಿ ಸೀಟ್ ಹಾಕಲು ವ್ಯವಸ್ಥೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಇಒ ನಾಗರಾಜ್ ಉಪಸ್ಥಿತರಿದ್ದರು.
ಎಷ್ಟು ಕಟ್ಟೋದು?
छठी क्लास में आवाज।
ಪ್ಯಾಕ್ ಮಾಡಿದ್ರು ಅಟ್ಲೀಸ್ಟ್ ಪ್ಯಾಕ್ ಇದ್ರೆ
ರೂಮ್ ಇದೆ, ಅದನ್ನು ರೂಮ್ ಅದೇ ಇದು ಈಗ ಎರಡು ಮೂರು ರೂಮ್ ಇದೆ ಸರ್. ಈಗ ನಾವು ಮಕ್ಕಳಿಗೆ ಎರಡು ನೂರ ಇಪ್ಪ ಹನ್ನೆರಡು ಮಕ್ಕಳಿದೆ ನಮ್ದು.
ಆಗದ ಮಟ್ಟ ಬೇಕಾದ್ರೆ ನಮ್ಗೆ ಎಲ್ಲಾದ್ರೂ ಸ್ವಲ್ಪ ರೆಹಮಾನಿ ಹಾಲ್ ಎಲ್ಲಾದ್ರೂ ಹೇಳಿ ಒಂದು ನಾಲ್ಕು ಕಲ್ಲ ಕಲ್ಲು ತೊಗೊಳ್ಳಿಕ್ಕೆ ಹೇಳಿದ್ರು ಸರ್ ನೀವು ನಮ್ಗೆ ಭಾಳ ಉಪಕಾರ ಆಗ್ತದೆ.
ಎಲ್
ಇಲ್ಲಂತಕಂದ್ರೆ ಕರೆಂಟ್ ಎಲ್ಲ ಗ್ರೌಂಡ್ ಆಗ್ತಾ ಇದೆ ಸರ್, ಮಕ್ಕಳಿಗೆ ಕಳಿಸ್ಲಿಕ್ಕೆ ಸ್ವಲ್ಪ ಹೆದರಿಕೆ ಭಾಳ ಆಗ್ತಾ ಇದೆ ಸರ್.
ಅಲ್ಲ, ಅದು ತಪ್ಪು ಈಗ ಅದೇನು ಎಲ್ಲ ಕಡೆ ನೀರು ಇದಾಯ್ತಲ್ಲ, ಗೋಡೆ ಪೂರ್ತಿ ಹಸಿ ಆಗ್ಬಿಟ್ಟಿದೆ ಈಗ. ಅಲ್ಲಿ ಅದು ವರ್ಕ್ ಆಗ್ತಾ ಇತ್ತು ಈಗ ವರ್ಕಿಂಗ್.
ಈ ಕರೆಂಟ್ ಬೆಳಗಿಲ್ಲ, ನೀರಿಲ್ಲ ನಡೆಯೋದಿಲ್ಲ ಅಡುಗೆಗೆ, ಟಾಯ್ಲೆಟಿಗೆಲ್ಲ.
ಈಗ ಈಗ ಸರ್ ಏನು ಮಾಡೋಣ ಗೊತ್ತಾ ಸರ್, ಇದು ಈಗ ಡೆಮಾಲಿಷ್ ಮಾಡಿದರೆ ಇಲ್ಲೇ ಎರಡು ಕಟ್ಟು ಬಿಡಬೇಕು, ಹಿಂಗೆ ಡಬಲ್ ಡಬಲೇ ಕಟ್ಟೋದು ಮಾಡಿಬಿಡ್ಬೇಕು. ಎರಡು ರೂಮ್ ಸ್ಯಾಂಕ್ಷನ್ ಆಗಿದ್ರೆ ಒಂದೇ ಕಡೆಗೆ ಎರಡು ರೂಮ್ ಕಟ್ಟೋದು ಅಂತ ಮಾಡೋದು.
ಇದ್ರ ನೋಡು, ಈ ಬಿಲ್ಡಿಂಗ್ ಇದೆಯಲ್ಲ, ಕಾಂಕ್ರೀಟ್ ಸ್ಲ್ಯಾಬ್ ಹೋಗಿ ಇಲ್ಲಿ ಸ್ಲ್ಯಾಬ್ ಎಲ್ಲ ಫುಲ್ ಲೀಕೇಜ್ ಉಂಟು.
ಹಾಂ, ಅಲ್ಲ, ಇನ್ನೂ ಕಮಿಟಿ ಕೂತಿಲ್ಲೇನ್ರಿ? ತಂದು ಕೊಡ್ರಿ ಆಫೀಸಿಗೆ.
ಎಲ್ಲ ಸಿಕ್ಕದ ಕನ್ವರ್ಟ್ ಮಾಡಿ ಎಲ್ಲ ಫ್ಲಾಟ್.
ಪ್ರದೀಪ್ನಿಗೆ ಕಳ್ಸಿಬಿಡಿ, ಕಳ್ಸಿಬಿಡಿ, ಆಯ್ತು. ಹಾಂ,
ಇದು ಅಡುಗೆ ಮನೆ ಇದು.
ಅಲ್ಲ, ಗಮನಕ್ಕೆ ಇರ್ತದೆ, ಯಾವಾಗ
ಅರಣ್ಯ ಭೂಮಿ ಹಕ್ಕು ಕಾಯ್ದೆಗೆ ತಿದ್ದುಪಡಿ ತರಬೇಕೆಂಬ ಇತ್ತೀಚಿನ ಹೇಳಿಕೆ ಮತ್ತು ವಿಧಾನಮಂಡಲ ಸದನ ಇತ್ತೀಚೆಗೆ ತೆಗೆದುಕೊಂಡ ನಿರ್ಣಯಗಳು ಗೊಂದಲಕ್ಕೆ ಕಾರಣವಾಗಿದೆ. ಈ ಕಾಯಿದೆ ಅರಣ್ಯವಾಸಿಗಳ ಪರವಾಗಿದ್ದು ಭೂಮಿ ಹಕ್ಕಿನ ಕಾಯ್ದೆಗೆ ತಿದ್ದುಪಡಿ ಅವಶ್ಯಕತೆ ಇರುವುದಿಲ್ಲ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ನಾಯಕ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂದು ಹದಿನೇಳು ಹದಿನೆಂಟು ವರ್ಷಗಳಾಯಿತು. ಈ ಕಾನೂನು ಅಡಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಿಂದಿನ ಉಸ್ತುವಾರಿ ಸಚಿವರಾಗಿರುವಂತಹ ಮಾನ್ಯ ಆರ್ ವಿ ದೇಶಪಾಂಡೆ ಅವರು ಉಸ್ತುವಾರಿ ಸಚಿವರ ಸಂದರ್ಭದಲ್ಲಿ ಅನೇಕ ಕುಟುಂಬಗಳಿಗೆ ಹಕ್ಕುಪತ್ರವನ್ನು ವಿತರಿಸಲಾಗಿದೆ. ಮತ್ತು ಈಗಾಗಲೇ ಕೇಂದ್ರ ಸರ್ಕಾರ ಈ ತಿದ್ದುಪಡಿಯ ಪ್ರಸ್ತಾಪವನ್ನು ಕಾನೂನಿಗೆ ಬಾಹಿರ ಎನ್ನುವುದನ್ನ ನಿರ್ಧಾರ ಮಾಡಿರುವಂತಹ ಸಂದರ್ಭದಲ್ಲಿ ಈ ತಿದ್ದುಪಡಿ ಮಾಡಬೇಕೆಂಬ ಹೇಳಿಕೆಗಳು ಇವತ್ತು ಗೊಂದಲಕ್ಕೆ ಕಾರಣವಾಗಿದೆ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಮೂಲ ಕಾನೂನುಗಳಲ್ಲಿ ನಿರ್ದಿಷ್ಟವಾದ ದಾಖಲೆಗಳಿಗೆ ಒತ್ತಾಯಿಸತಕ್ಕದಲ್ಲ ಎಂಬ ಕಾನೂನು ಅಂಶವನ್ನ ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಮೂಲ ಕಾನೂನಿಗೆ ತಿದ್ದುಪಡಿಗಳಾಗಿದೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರವು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಯಾವ ಮೂರು ತಲೆಮಾರಿನ ಅರಣ್ಯವಾಸಿಗಳ ದಾಖಲೆ, ವೈಯಕ್ತಿಕ ದಾಖಲೆಗಳಿಗೆ ಒತ್ತಾಯಿಸುವುದು ಇದು ತಪ್ಪು. ಆ ಪ್ರದೇಶ ಮೂರು ತಲೆಮಾರಿನಿಂದ ಜನವಸತಿ ಇತ್ತು ಎಂಬ ದಾಖಲೆ ಕೊಟ್ಟದಿದ್ರೆ ಇದು ಮಂಜೂರಿಗೆ ಅರ್ಹವಾಗಿರುವುದನ್ನು ಸ್ಪಷ್ಟೀಕರಣವನ್ನು ಕೊಟ್ಟಿದೆ. ಈ ರೀತಿಯ ಕಾನೂನು ಅರಣ್ಯವಾಸಿಗಳ ಪರವಾಗಿದ್ದಾಗಲೂ ಸಹಿತ ಈ ರೀತಿ ಹೇಳಿಕೆಗಳು ಬರ್ತಿರುವುದು ಇದು ಗೊಂದಲಕ್ಕೆ ಕಾರಣವಾಗಿದೆ. ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನದಲ್ಲಿ ಆಡಳಿತಾತ್ಮಕವಾದ ಇಚ್ಛಾಶಕ್ತಿ ಅವಶ್ಯವಿದೆ. ಈ ಅಧಿಕಾರ ವರ್ಗದವರಿಗೆ ಈ ಅರಣ್ಯ ಹಕ್ಕು ಕಾಯ್ದೆಯನ್ನು ಅರಣ್ಯವಾಸಿಗಳ ಪರವಾಗಿರುವುದನ್ನ ಸರ್ಕಾರವು ಇಚ್ಛಾಶಕ್ತಿಯನ್ನು ಪ್ರಕಟಿಸುವ ಪೂರ್ವದಲ್ಲಿ ಆಳವಾದ ಮತ್ತು ಈ ಒಂದು ಇಚ್ಛಾಶಕ್ತಿಯ ಜೊತೆಯಲ್ಲಿ ಈ ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನದಲ್ಲಿ ಆಳವಾದ ಜ್ಞಾನವನ್ನು ನಮ್ಮ ಜನಪ್ರತಿನಿಧಿಗಳು ಹೊಂದಿಕೊಳ್ಳುವುದು ಅತಿ ಅವಶ್ಯ ಇದೆ. ಆ ಸಂದರ್ಭದಲ್ಲಿ ಮಾತ್ರ ಸಂಪೂರ್ಣವಾಗಿ ಅರಣ್ಯ ಹಕ್ಕು ಕಾಯ್ದೆ ಅರಣ್ಯವಾಸಿಗಳ ಪರವಾಗಿ ಭೂಮಿ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಎಂದು ಪ್ರತಿಪಾದನೆಯನ್ನ ನಾವು ಮಾಡ್ತಾ ಇದ್ದೇವೆ.
ಸಿರ್ಸಿ ನಗರ ಠಾಣೆಯ ಎಎಸ್ಐ ಆಗಿ ತನ್ನ ಕಾರ್ಯಕ್ಷಮತೆಯ ಮೂಲಕ ಜನರ ಪ್ರೀತಿಗೆ ಪಾತ್ರರಾಗಿದ್ದ ಅಶೋಕ್ ರಾಥೋಡ್ ಇವರು ಪದೋನ್ನತಿಯೊಂದಿಗೆ ಪಿಎಸ್ಐ ಆಗಿ ಚಿಕ್ಕಮಗಳೂರಿನ ಜೈಪುರ್ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡಿದ್ದಾರೆ.
ಶಿರಸಿಯ ಶ್ರೀ ಮಾರಿಕಾಂಬಾ ಪ್ರೌಢಶಾಲಾ ಆವರಣದಲ್ಲಿ ಸುಮಾರು ನಾಲ್ಕು ದಿನಗಳಿಂದ ಕಾಲಿಗೆ ಗಾಯವಾಗಿ ನರಳಾಡುತ್ತಿದ್ದ ಹಸುವಿಗೆ ಭೀಮಗರ್ಜನೆ ತಂಡದವರು ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಅವರ ಸಹಕಾರ ಪಡೆದು ಚಿಕಿತ್ಸೆ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸುದ್ದಿ ತಿಳಿದ ಶ್ರೀನಿವಾಸ್ ಹೆಬ್ಬಾರ್ ತಕ್ಷಣವೇ ಸ್ಥಳಕ್ಕೆ ಬಂದು ಗೋರಕ್ಷಕ ತಂಡದ ರವಿಗೌಳಿ ಅವರಿಗೆ ತಿಳಿಸಿದ್ದರಿಂದ ಅವರು ಸ್ಥಳಕ್ಕೆ ಬಂದು ಭೀಮಗರ್ಜನೆ ತಂಡದ ಸದಸ್ಯರಿಂದ ಹಸುವನ್ನು ಆಸ್ಪತ್ರೆಗೆ ಸಾಗಿಸಿದರು. ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಅರ್ಜುನ್ ಮಿಂಟಿ ಮತ್ತು ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದ ಅಕ್ಷಯ್ ದೋತ್ರೆ, ಕಾರ್ಯಕರ್ತರಾದ ಹರ್ಷ ಬಿ, ಪ್ರಶಾಂತ್, ಯೋಗೇಶ್, ಸಾತ್ವಿಕ್, ಗೋಪಾಲ್, ಆದಿತ್ಯ ಮರಾಠೆ, ವಿನೀತ್ ಇವರು ಹಸುವನ್ನು ಎತ್ತಿ ಸುರಕ್ಷಿತ ಸ್ಥಳಕ್ಕೆ ತಲುಪಿಸುವಲ್ಲಿ ಸಹಕರಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.